ಕಿರುತೆರೆ ನಟ ಹರೀಶ್ ಸಾವಿಗೆ ಕಾರಣವಾದ್ರು ಎಂಬ ಸುಖಾಸುಮ್ಮನೆ ಆರೋಪ ಹೊತ್ತ ನಟಿ ಮೇಘನಾ ಈಗೆಲ್ಲಿದ್ದಾರೆ? ಅರಗಿಣಿ ಸೀರಿಯಲ್ ನೆನಪಿದ್ಯಾ? ಆ ಸೀರಿಯಲ್ ನೆನಪಿದ್ರೆ ಖುಷಿ ನೆನಪಿರಲೇಬೇಕು ಅಲ್ವಾ? ತಮ್ಮ ಮುದ್ದು ಪೆದ್ದು ಮಾತಿನಿಂದಲೇ ಕರ್ನಾಟಕದ ಮನೆ ಮಂದಿಯ ಮನಸ್ಸು ಕದ್ದಿದ್ದ ಬೆಡಗಿ ಇವಾಗ ಏನು ಮಾಡುತ್ತಿದ್ದಾರೆ? ಸುಮಾರು ವರ್ಷಗಳ ಹಿಂದೆ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಅರಗಿಣಿ ಎನ್ನುವ ಸೀರಿಯಲ್ ಪ್ರಸಾರವಾಗುತ್ತಿತ್ತು. ಈ ಸೀರಿಯಲ್ ಸಿಕ್ಕಾಪಟ್ಟೆ ಜನಪ್ರಿಯತೆ ಪಡೆದಿತ್ತು. ಮುದ್ದು ಪೆದ್ದು ಮಾತನಾಡೋ ಅರಗಿಣಿ ಎನ್ನುವ ಸಬ್ ಟೈಟಲ್ ಜೊತೆ ಈ ಸೀರಿಯಲ್ ಪ್ರಸಾರವಾಗುತ್ತಿತ್ತು. ಈ ಸೀರಿಯಲ್ ಅಷ್ಟೊಂದು ಹಿಟ್ ಆಗೋದಕ್ಕೆ ಮತ್ತೊಂದು ಕಾರಣ ಸೀರಿಯಲ್ ನಾಯಕ ಮತ್ತು ನಾಯಕಿ ಹರೀಶ್ ಮತ್ತು ಮೇಘನಾ ಸೀರಿಯಲ್ನ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದರು. ಆ ಪಾತ್ರದಿಂದ ಫೇಮಸ್ ಆಗಿರುವ ಮೇಘನಾ ತಮ್ಮ ಹೆಸರಿನ ಜೊತೆ ಖುಷಿ ಅನ್ನೋ ಹೆಸರನ್ನು ಕಾಯಂ ಮಾಡಿಕೊಂಡು ಈಗ meghana kushi ಆಗಿದ್ದಾರೆ. ಕನ್ನಡದಲ್ಲಿ ಒಂದು ಕಾಲದಲ್ಲಿ ಮಿಂಚಿದಂತಹ ನಟಿ ಇವಾಗ ಎಲ್ಲಿದ್ದಾರೆ, ಏನು ಮಾಡುತ್ತಿದ್ದಾರೆ ಗೊತ್ತಾ? ನಿರೂಪಕಿಯಾಗಿದ್ದ ಮೇಘನಾ ಮಾಡೆಲಿಂಗ್ ಕೂಡ ಮಾಡುತ್ತಿದ್ದರು. ಓದಿದ್ದು ಪತ್ರಿಕೋದ್ಯಮ, ಕೆಲಸ ಮಾಡಿದ್ದು ಐಟಿಯಲ್ಲಿ. ಆದರೆ ಮುಂದೆ ಆದದ್ದು ಮಾತ್ರ ನಟಿ. ಕನ್ನಡ ಮಾತ್ರವಲ್ಲದೆ ತಮಿಳು, ತೆಲುಗಿನಲ್ಲೂ ಕೂಡ ಮಿಂಚಿದ್ದಾರೆ ಮೇಘನಾ. ಅರಗಿಣಿ ಸೀರಿಯಲ್ ಮೇಘನಾ ಅವರಿಗೆ ಸಿಕ್ಕಾಪಟ್ಟೆ ಫೇಮ್ ತಂದುಕೊಟ್ಟಿತ್ತು. ಈ ಧಾರಾವಾಹಿ ಬಳಿಕ ಕನ್ನಡದಲ್ಲಿ ಗುಡುಗು ಎನ್ನುವ ಸಿನಿಮಾದಲ್ಲಿ ನಾಯಕಿಯಾಗಿ ನಟಿಸಿದ್ದರು. ಅಲ್ಲದೆ ಆರೆಂಜ್, ಸೀತಾಯನ ಸಿನಿಮಾದಲ್ಲೂ ನಟಿಸಿದ್ದಾರೆ. ಸದ್ಯಕ್ಕಂತೂ ತೆಲುಗು ಸೀರಿಯಲ್ನಲ್ಲಿ ತುಂಬಾನೇ ಬ್ಯುಸಿಯಾಗಿದ್ದಾರೆ. ಕನ್ನಡದಲ್ಲಿ ಕೇವಲ ಅರಗಿಣಿ ಮಾತ್ರ ಅಲ್ಲ, ಸತ್ಯಂ ಶಿವಂ ಸುಂದರಂ ಧಾರಾವಾಹಿ, ಅವಳು ಸೇವಂತಿ ಸೀರಿಯಲ್ ನಲ್ಲೂ ಕೆಲ ದಿನಗಳ ಕಾಲ ನಟಿಸಿದ್ದರು. ಅಲ್ಲದೆ ತಮಿಳಿನಲ್ಲಿ ಅಮೇಕತಾ ದೇವತಾ ಸೀರಿಯಲ್ನಲ್ಲಿ ನಟಿಸಿದ್ದರು. ಜೊತೆಗೆ ತೆಲುಗು ಸಿನಿಮಾದಲ್ಲೂ ನಟಿಸಿದ್ದರು. ಒಂದು ಕಾಲದಲ್ಲಿ ಅರಗಿಣಿ ಸೀರಿಯಲ್ ಸಹ ನಟ ಹರೀಶ್ ಜೊತೆ ಮದುವೆಯಾಗೋದಾಗಿ ಭಾರಿ ಸುದ್ದಿಯಾಗಿತ್ತು. ಆದರೆ ಹರೀಶ್ ಬಹು ಅಂಗಾಂಗ ವೈಫಲ್ಯದಿಂದ ಸಣ್ಣ ವಯಸ್ಸಿನಲ್ಲೇ ಸಾವನ್ನಪ್ಪಿದರು. ಆದರೆ ಇಂದಿಗೂ ಸಹ ಮೇಘನಾ ಮತ್ತು ಹರೀಶ್ ಎಂಬ ಮುದ್ದಾದ ಜೋಡಿಯನ್ನು ಅಭಿಮಾನಿಗಳು ಪ್ರೀತಿಯಿಂದ ನೆನಪಿಸಿಕೊಳ್ಳುತ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರುವ meghana kushi ತಮ್ಮ ಫೋಟೋಗಳನ್ನು, ಡ್ಯಾನ್ಸ್, ರೀಲ್ಸ್ಗಳನ್ನು ಅಭಿಮಾನಿಗಳ ಜೊತೆ ಶೇರ್ ಮಾಡುತ್ತಿರುತ್ತಾರೆ. ತಮ್ಮ ಬೋಲ್ಡ್ ಫೋಟೋ ಶೂಟ್ ಮೂಲಕ ಮೇಘನಾ ಗಮನ ಸೆಳೆಯುತ್ತಿದ್ದಾರೆ.